ಇಂದು Vijayapur ನಗರದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ಖಾಯಮ್ಮೀತರ ಒಕ್ಕೂಟ ಸರ್ಕಾರಿ ಕಚೇರಿಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಹೊರಗುತ್ತಿಗೆ ನೌಕರರ ಕಾಯಂಗೊಳಿಸುವ ಕುರಿತು ಪ್ರತಿಭಟನೆ. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಸಚಿನ್ ಕಟ್ಟಿ ಅವರು ಮಾತನಾಡಿ, ಹೊರಗುತ್ತಿಗೆ ನೌಕರರನ್ನ ಒಳಗುತ್ತಿಗೆ ನೌಕರರಾಗಿ ಪರಿಗಣಿಸಬೇಕೆಂದು ಮತ್ತು ಸೇವಾ ಭದ್ರತೆ ಒದಗಿಸಬೇಕೆಂದು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದರು. ಈ ಪ್ರತಿಭಟನೆಯಲ್ಲಿ ಶ್ರೀ ಮಹೇಶ್ ಪುದ್ದಾರ್ ಹಾಗೂ ಜಿಲ್ಲಾ ಮಟ್ಟದ ರಕ್ಷಣಾ ಘಟಕದ ಎಲ್ಲ ಸಿಬ್ಬಂದಿಗಳು ಸೇವಾಲಾಲ್ ಜಾಧವ್, ನೀಲಮ್ಮ ಅರಳು ಗುಂಡಗಿ, ನೀಲವ್ವ ನೀಡೌನಿ, ಸುವರ್ಣ ವಾಲಿಕಾರ್, ಸಂಗಮೇಶ್ ಕೋಟ್ಯಾಳ್, ಭುವನೇಶ್ ವಿರುಪ, ಶಿವು ಚಿನ್ನಗೋಳ್, ಮಂದಾಕಿನಿ ನಾಗ್ಠಾನ್, ಸಚಿನ್ ಚಲ್ವಾದಿ, ರಘುನಂದನ್ ಖಂಟಿ, ಕಾಶಿನಾಥ್ ಅಂಬಿಗೇರ್, ಈಶ್ವರಿ ಚಿನ್ವಾಲ್ ಅನೇಕರು ಉಪಸ್ಥಿತರಿದ್ದರು. ದತ್ತಾ ಡೋನಿಕರ್ ಮುಂತಾದವರು ಹಾಜರಿದ್ದರು.
ಕೆಲಸಕ್ಕೆ ಸಮಾನ ಕೆಲಸಕ್ಕೆ
ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು.
ಬೇಡ್ಕೊತಾ ಇದೀವಿ ಸರ್. ದಯಮಾಡಿ ನಮ್ದೊಂದು ಬೇಡಿಕೆಯನ್ನು ತಮ್ಮ ಮೂಲಕ ಈಡೇರಿಸ್ಕೊಡ್ಬೇಕಂತ ಕೇಳ್ಕೊತೀವಿ ಸರ್. ಸರ್, ಇವತ್ತಿನ ದಿನ ಸುಪ್ರೀಂ ಕೋರ್ಟ್ ಆದೇಶದ ಅನ್ವಯ ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಬೇಕಂತ ಹೇಳಿ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ ಸರ್. ಪ್ರತಿಯೊಂದು ಇಲಾಖೆಯಲ್ಲಿ ಸುಮಾರು 10-20 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ ಸರ್. ಯಾರಿಗೂ ಕೂಡ ಇಲ್ಲಿವರೆಗೂ ಕನಿಷ್ಠ ಸಮಾನ ವೇತನಕ್ಕೆ ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡ್ತಾ ಇಲ್ಲ. ಆ ಒಂದು ಉದ್ದೇಶಕ್ಕಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ಕಾಯಮಿತರ ನೌಕರರ ಸಂಘವು ಇಂದು ಜಿಲ್ಲೆಯ ಎಲ್ಲ ಕಚೇರಿಗಳ ಮತ್ತು ಎಲ್ಲ ನೌಕರರ ಹೋರಾಟ ಪರವಾಗಿ ಇಂದು ಜಿಲ್ಲಾಧಿಕಾರಿ ಮನವಿ ಸಲ್ಲಿಸ್ತಾ ಇದ್ದೀವಿ.
ಸರ್, ಇವತ್ತು ನೀವು ಸರ್ಕಾರ ಆಫೀಸ್ನಲ್ಲಿ ದುಡಿತೀರಿ ಆಗ್ತದೆ, ಆದ್ರೆ ನಿಮ್ಗೆ ಸರಿಯಾದ ವೇತನ ಇಲ್ಲ ಅಂತಂದ್ರೆ ಹೆಂಗೆ ಸರ್?
ಸರ್, ನಮಗೆ ಈಗ ಹೆಂಗಾಗಿದೆ ಅಂದ್ರೆ ನಾವು ಮಹಿಳೆ ಮತ್ತು ಮಕ್ಕಳ ರಕ್ಷಣೆಯನ್ನು ಮಾಡತಕ್ಕಂಥ ಕೆಲಸವನ್ನು ಮಾಡಾಕ್ತೀವಿ ಸರ್. ಆದರೆ ಪರಿಸ್ಥಿತಿ ಹೆಂಗಾಗ್ಯದ, ನಮಗೆ ಇವಾಗ 5-6 ತಿಂಗಳ ಪಗಾರ ಇಲ್ಲ, ಒಂದೊಂದು ಇಲಾಖೆಯಲ್ಲಿ 8 ತಿಂಗಳ ಪಗಾರ ಇಲ್ಲ. ಈ ರೀತಿ ಆಗೋದ್ರಿಂದ ಏನಾಗತ್ತ ಸರ್, ನಮ್ಮ ಕುಟುಂಬ ನಿರ್ವಹಣೆ ತುಂಬ ಕಷ್ಟ ಆಗ್ಯದ. ಪ್ರತಿಯೊಂದು ಬಾಡಿಗೆ ತುಂಬಾಕು ಕಷ್ಟ, ಮಕ್ಕಳ ಫೀ ತುಂಬಾಕು ಕಷ್ಟ, ಈ ರೀತಿ ಅನಾನುಕೂಲ ಆಗತ್ತ ಸರ್.
ಸರ್, ಹಂಗಂದ್ರೆ ನೀವು ಗುತ್ತಿಗೆ ಆಧಾರ ನೌಕರ ಅಂದಂಗೆ ಆಯ್ತು ಸರ್.
ಹಾಂ, ಗುತ್ತಿಗೆ ಆಧಾರ ನೌಕರ.
ಗುತ್ತಿಗೆ ಆಧಾರ ಎಷ್ಟು ವರ್ಷ ಆಯ್ತು ಸರ್ ನೀವು ಈ ಇಲಾಖೆಯಲ್ಲಿ ದುಡಿತಾ ಇದ್ದು?
ನಾವು 4 ವರ್ಷ ಆಯ್ತು ಸರ್.
4 ವರ್ಷ ಆಯಿತು. ಅದು ಸರಿಯಾಗಿ ಪ್ರತಿ ತಿಂಗಳ ವೇತನ ಆಗೋದಿಲ್ಲ ನಿಮಗೆ?
ಪ್ರತಿ ತಿಂಗಳು ಆಗುತ್ತೆ.
ಹಾಗಾಗಿ ನೀವು ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್ಕಾರ ಕೇಳೋದು ಒಂದೇ ಸರ್, ಈಗ ಸರ್ಕಾರ ಒಂದು ಚಿಂತನೆಯಲ್ಲಿದೆ ಸರ್. ಬೀದರ್ ಮಾದರಿಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆ ಒಂದು ಸೊಸೈಟಿ ರಚನೆ ಮಾಡಬೇಕಂತ ಒಂದು ಚಿಂತನೆಯಲ್ಲಿದೆ ಸರ್. ಆ ಚಿಂತನೆಯನ್ನು ಕೈ ಬಿಟ್ಟು ಎಲ್ಲ ಗುತ್ತಿಗೆ ನೌಕರರನ್ನು ಒಳಗುತ್ತಿಗೆ ನೌಕರನಾಗಿ ಮಾಡಬೇಕಂತ ನಮ್ಮ ಬೇಡಿಕೆ ಇದೆ ಸರ್.
ಸರ್, ಇವತ್ತಿನ ಜಮಾನದಾಗ ಏನಾಗ್ಬಿಟ್ಟದ ಅಂತಂದ್ರೆ ಆದಷ್ಟು ಸರ್ಕಾರಿ ನೌಕರಿಗಳನ್ನು ತುಂಬ್ತಾ ಇಲ್ಲ. ನೀವು ಹೊರ ಗುತ್ತಿಗೆ ಒಳ ಗುತ್ತಿಗೆ ಆಧಾರದಲ್ಲಿ ತುಂಬ್ಕೋದಾಗ್ತದೆ. ನಿಮಗಾದ್ರೆ ಸರಿಯಾಗಿ ವೇತನ ಕೊಟ್ಟರೆ ಸರ್ಕಾರ ಒಂದು ಒಳ್ಳೇದಾಗ್ತದಲ್ಲ ಸರ್ ಹಾಗಾದ್ರೆ?
ಸರ್, ಕೆಲವೊಂದು ಸರ್ಕಾರ ವಿಷಯ ವಿಚಾರ ಮಾಡ್ತಾ ಇದೆ. DC committee ಮಾಡಿ ನಂತರ ಹಂತ ಹಂತವಾಗಿ ಸರ್ಕಾರಿ KPSC ಮೂಲಕ ಸಿಬ್ಬಂದಿಗಳ ನೇಮಕ ಮಾಡಬೇಕಂತ ವಿಚಾರ ಮಾಡ್ತಾ ಇದೆ ಸರ್. ಅದ್ರ ಜೊತೆಗೆ ಅದನ್ನು ಮಾಡಲಿ. ಆದರೆ 10, 15 ವರ್ಷ ನಾವು ಕೆಲಸ ಮಾಡೋರಿಗೆ ಕನಿಷ್ಠ ನಮ್ಗೆ 50% ಮೀಸಲಾತಿ ಕೊಡೋದ್ರ ಜೊತೆ ಕಾಲ್ಫಾರ್ ಮಾಡ್ಬೇಕಂತ ನಮ್ಮ ಆಗ್ರಹ ಸರ್.
ಸರ್, ನಿಮಗೆ ಈಗ ವೇತನ ಎಷ್ಟು ಕೊಡ್ತಾರೆ ಸರ್ ಪ್ರತಿ ತಿಂಗಳು?
ಸರ್, ಎಲ್ಲರಿಗೂ ಯಾವುದೇ ಒಂದು ಅಧಿಕಾರಿಗಳ ಹುದ್ದೆ ಹಿಡಿದು ಒಂದು ಸಣ್ಣ ಡಿ ಗ್ರೂಪ್ ನೌಕರದವರು 30,000 ಮೇಲ್ಪಟ್ಟು ಯಾರಿಗೂ ಉದ್ಯೋಗ ಇಲ್ಲ ಸರ್, ವೇತನ ಇಲ್ಲ ಸರ್.
ಹಂಗಾದ್ರೆ ಇದು ಕೂಡ 30,000 ರೂಪಾಯಿ ಕೊಟ್ಟರು ಸುಖ ಆಗ್ತದೆ. ಕರೆಕ್ಟ್ ತಿಂಗಳ ತಿಂಗಳ ಪ್ರತಿ ತಿಂಗಳ ವೇತನ ಆಗೋದಿಲ್ಲ ನಿಮಗೆ?
ಪ್ರತಿ ತಿಂಗಳು ಆಗಲ್ಲ ಆ ಒಂದು ಉದ್ದೇಶಕ್ಕಾಗಿ ನಾವು ಹೋರಾಟ ಹಮ್ಮಿಕೊಂಡಿದ್ದೀವಿ.
ಸರ್, ಹಾಗಾದ್ರೆ ಸರ್, ಇವತ್ತಿನ ಹೋರಾಟ ಮಾಡ್ತಿದ್ರಿ, ಇದಕ್ಕೊಂದು ಸರ್ಕಾರ ಬಗದೇ ಇದ್ದಲ್ಲಿ ಮುಂದಿನ ಹೋರಾಟ ಯಾವ ರೀತಿ ಇರ್ತದೆ ಸರ್ ನಿಮ್ದು?
ಇವತ್ತು ನಾವು ಪ್ರತಿಯೊಂದು ಜಿಲ್ಲೆ ವ್ಯಾಪ್ತಿ ನಾವು ಹೋರಾಟ ಮಾಡ್ತಿದ್ದೇವೆ ಸರ್. ಮುಂದಿನ ದಿನದಲ್ಲಿ ರಾಜಧಾನಿಯಲ್ಲಿ ಹೋರಾಟ ಮಾಡುವಂತ ತೀರ್ಮಾನ ಕೈಗೊಂಡಿದ್ದೀವಿ.
Okay, thank you sir.
Datta Donikar, Empower News, Vijayapura.